ಗೆಳೆಯರೇ ನಮಸ್ಕಾರ. NAMBIKEYA DWANI YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮಹಾಭಾರತದ ಸಂಚಿಕೆಗಳಲ್ಲಿನ ಆರಂಭದ ಸಂಚಿಕೆಗಳು ನಮ್ಮ ಹಿಂದಿನ ಚಾನೆಲ್ನಲ್ಲಿದ್ದು ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೀಡಿರುತ್ತೇವೆ. ಈ ಚಾನೆಲ್ನಲ್ಲಿ ಮುಂದುವರಿದ ಭಾಗಗಳು ಪ್ರಸಾರವಾಗಲಿದೆ. ಗೆಳೆಯರೇ, ಮಹಾಭಾರತವೇ ಆಗಿ ಓದಿದಷ್ಟು ತಿಳಿದಷ್ಟು ಒಂದಲ್ಲ ಒಂದು ರೀತಿಯ ಅಚ್ಚರಿಯನ್ನು ಉಣಬಡಿಸುತ್ತದೆ ನಮಗೆ. ಅದರೊಳಗಿನ ಕೆಲವು ವ್ಯಕ್ತಿತ್ವಗಳು ದಾರಿದೀಪವಾದರೆ ಮತ್ತೆ ಕೆಲವು ಇಂಥ ಅಧರ್ಮವನ್ನೂ ಮಾಡಬಹುದೇ ಎಂದು ನಮಗನಿಸುವಂತಹ ವ್ಯಕ್ತಿತ್ವ. ಅದರಲ್ಲೂ ಕೆಲವು ವ್ಯಕ್ತಿತ್ವ ನಮ್ಮ ಮನಸ್ಸಿನಲ್ಲಿ ಅಚ್ಚುಳಿದು ಹೋಗುತ್ತದೆ. ಅಂತಹ ಒಂದು ವ್ಯಕ್ತಿತ್ವದಲ್ಲಿ ನಮಗೆ ಕಾಣಸಿಗುವ ವ್ಯಕ್ತಿತ್ವವೇ ಕುಂತಿ ಮಾತೆಯದು. ಈಕೆಯ ವ್ಯಕ್ತಿತ್ವ ನಮಗೆಲ್ಲರಿಗೂ ಮಾದರಿಯಾಗುವುದಂತೂ ಖಚಿತ. ಕುಂತಿ ಮೂಲತಃ ಋಷನಿಯಾನವ ಶೂರ ಪುತ್ರಿ. ಈಕೆಯ ಮೂಲ ಹೆಸರು ಋತಾದೇವಿ. ಯದುವಂಶದ ಲಲನೆಯಾದ ಈಕೆ ವಾಸುದೇವ ಕೃಷ್ಣನ ಸಹೋದರಿ. ಕುಂತಿ ರಾಜ ಕುಂತಿ ಭೋಜನಿಗೆ ಮಕ್ಕಳಿಲ್ಲದ ಕಾರಣ ಋತಾದೇವಿಯನ್ನು ದತ್ತು ಪಡೆದು ಆಕೆಯನ್ನು ಕುಂತಿ ಎಂದು ಮರುನಾಮಕರಿಸಿ ಪರಮವೀರೆಯಾದ ಕುಂತಿಯನ್ನು ಕೇವಲ 16ನೇ ವಯಸ್ಸಿಗೆ ಕುಂತಿ ರಾಜ್ಯದ ಮಂತ್ರಿಯನ್ನಾಗಿ ಮಾಡಲಾಯಿತು. ಉತ್ತಮ ಚತುರೆಯಾದ ಕುಂತಿಯ ಅರಮನೆಗೆ ಅದೊಮ್ಮೆ ಮಹಾಮುನಿಗಳಾದ ದುರ್ವ್ಯಾಸ ಮುನಿಗಳು ಆಗಮವಾಗಿ ಅವರು ಕೆಲ ದಿನಗಳ ಕಾಲ ಅರಮನೆಯಲ್ಲಿ ಆಶ್ರಯ ನೀಡಲು ಕೇಳಿದರು. ಮಹಾನ್ ಕೋಪಿಷ್ಠರಾದ ಮುನಿಗಳು ಕೇಳಿದ ತಕ್ಷಣ ಕೊಡುವಂತಿರಬೇಕು. ಆ ಕೋಪಿಷ್ಠರಿಗೆ ನೀಡದೇ ಇದ್ದಲ್ಲಿ ಅವರು ನೀಡುತ್ತಿದ್ದ ಶಾಪಗಳು ತುಂಬಾ ಕಠೋರ ರೀತಿಯಲ್ಲಿ ಪ್ರಾಪ್ತವಾಗುತ್ತಿದ್ದವು.
ಆದರೆ ಕುಂತಿಯ ಉಪಚಾರಗಳು ವರುಷಗಳಷ್ಟೇ ನಡೆದರೂ ಎಳ್ಳಷ್ಟು ದೋಷ ತೋರದೆ ಪ್ರಸನ್ನರಾದ ಮಹಾಮುನಿಗಳು ಕುಂತಿ ಮಾತೆಗೆ 5 ವರವನ್ನು ನೀಡುತ್ತಾರೆ.
ಯಾವುದೇ ಗಂಡಿನ ಸಹಾಯವಿಲ್ಲದೆ ಗರ್ಭ ಧರಿಸದೆ ಕೇವಲ ಕೆಲವು ಮಂತ್ರಗಳನ್ನು ಜಪಿಸಿದರೆ ಮಕ್ಕಳಾಗುವಂತಹ ದೀಕ್ಷೆಯನ್ನು ನೀಡುತ್ತಾರೆ ಮಹಾಮುನಿಗಳು. ಕುಂತಿ ರಾಜ ಭೋಜ ತನ್ನ ಪುತ್ರಿ ಕುಂತಿಗೆ ಸ್ವಯಂವರ ಮಾಡಲು ನಿರ್ಧರಿಸಿ ನೆರೆಯ ರಾಜ್ಯದ ರಾಜಕುಮಾರರಿಗೆ ಸಂದೇಶವನ್ನು ಕಳುಹಿಸುತ್ತಾನೆ. ಸಂದೇಶ ಹಸ್ತಿನಾಪುರಕ್ಕೂ ತಲುಪುತ್ತದೆ. ಹಸ್ತಿನಾಪುರದ ರಾಜಸಭೆಯಲ್ಲಿ ಭೀಷ್ಮ ರಾಜಮಾತೆಗೆ ಸ್ವಯಂವರದ ಪ್ರಸ್ತಾವನೆ ತಿಳಿಸಿ ಪಾಂಡುವಿನ ವಿವಾಹ ಸಮಾಚಾರವನ್ನು ಪ್ರಸ್ತಾಪಿಸುತ್ತಾನೆ ಭೀಷ್ಮ. ಆದರೆ ಇದನ್ನೊಪ್ಪದ ಸತ್ಯವತಿ, ಕುಂತಿ ರಾಜವಂಶಸ್ಥೆಯಲ್ಲ, ಆಕೆ ಶೂರಪುತ್ರಿ, ಆಕೆ ಪಾಂಡುವಿನ ಪತ್ನಿಯಾಗಲು ಮತ್ತು ಹಸ್ತಿನಾಪುರದ ರಾಣಿಯಾಗಲು ಅರ್ಹರಲ್ಲ ಎಂದು ಭೀಷ್ಮನ ಮಾತನ್ನು ನಿರಾಕರಿಸಿದಳು ಸತ್ಯವತಿ. ಆದರೆ ಭೀಷ್ಮ ಭೂಮಿಯಲ್ಲಿ ಬೆಳೆದ ಗಿಡವೊಂದನ್ನು ಅದು ಬೆಳೆಯುತ್ತಿದ್ದಂತೆ ಅದನ್ನು ಬೇರೆ ಕಡೆಗೆ ಸ್ಥಳಾಂತರಿಸಿ ಬೆಳೆಸಿದರೆ ಅದು ಫಲ ನೀಡುವುದಿಲ್ಲವೇ? ಇದೂ ಹಾಗೆಯೇ ಈ ಸ್ವಯಂವರಕ್ಕೆ ಪಾಂಡುವನ್ನು ಕಳುಹಿಸಲು ನಿಮ್ಮ ಅನುಮತಿ ಬೇಕು ಎಂದು ಹೇಳುತ್ತಾನೆ ಭೀಷ್ಮ. ಅದರಂತೆ ಕುಂತಿ ರಾಜ್ಯದಲ್ಲಿ ಸ್ವಯಂವರ ನಡೆಯುತ್ತಿದೆ. ಪಾಂಡು ಕುಂತಿಯನ್ನು ಎಲ್ಲರ ಸಮ್ಮುಖದಲ್ಲಿ ವಿವಾಹವಾಗಿದ್ದಾನೆ. ಹಸ್ತಿನಾಪುರ ನವ ವಧುವರರ ಆಗಮನವನ್ನು ಸಂಭ್ರಮಿಸಿದರೆ ಜ್ಯೇಷ್ಠ ಪುತ್ರರಾದ ಧೃತರಾಷ್ಟ್ರನಿಗೆ ಸಂಭ್ರಮ ನೀಡುತ್ತಿಲ್ಲ ಈ ವಿವಾಹ ಮತ್ತು ಆತ ನವವಧುವರರಿಗೆ ಆಶೀರ್ವದಿಸಲು ಕೂಡ ತಯಾರಾಗಿಲ್ಲ. ಅದರಂತೆಯೇ ಮದುವೆಯ ಮೊದಲ ರಾತ್ರಿಯೇ ಹಸ್ತಿನಾಪುರದ ಯುವರಾಜ ಪಾಂಡುವಿಗೆ ನೆರೆ ರಾಜ್ಯಕ್ಕೆ ಸಹಾಯ ಮಾಡುವ ಸಲುವಾಗಿ ಯುದ್ಧಕ್ಕೆ ತೆರಳುವ ಸಂದರ್ಭ ಬಂದಿದೆ. ಈ ಮೊದಲ ಅಗಲುವಿಕೆ ಕುಂತಿಗೆ ನೋವಾದರೂ ರಾಣಿಯಾಗಿ ಸ್ವೀಕರಿಸಲೇಬೇಕಾಗಿದೆ ಕುಂತಿ. ತದನಂತರ ಪಾಂಡುವಿನ ಅಕಾಲ ಮರಣ ಕುಂತಿಗೆ ಅತಿಯಾದ ನೋವನ್ನು ತಂದೊಡ್ಡಿತು. 5 ಜನ ಪುತ್ರರೊಂದಿಗೆ ಕುರು ವಂಶದಲ್ಲಿ ಧೃತರಾಷ್ಟ್ರನ ಆಳ್ವಿಕೆಯಲ್ಲಿ ಮುನ್ನಡೆಯುತ್ತಿದ್ದಾಳೆ ಕುಂತಿ. ಕೌರವ ದುರ್ಯೋಧನನು ಪಾಂಡು ಪುತ್ರರಿಗೆ ಮಾಡುತ್ತಿದ್ದ ಭಾರೀ ಚೇಷ್ಟೆಗಳು ಮತ್ತು ಅವರನ್ನು ಕೊಲ್ಲಲೆಂದು ಮಾಡುತ್ತಿದ್ದ ಹುನ್ನಾರಗಳನ್ನು ಕುಂತಿ ಎದುರಿಸುತ್ತಿದ್ದಳು. ಅರಗಿನ ಮನೆಯಲ್ಲಿನ ಘಟನೆ, ಮಕ್ಕಳಿಗೆ ಅಧಿಕಾರ ದ್ರೋಹ, ವನವಾಸದಂತಹ ಶಿಕ್ಷೆಗಳು ಕುಂತಿಯನ್ನು ಹುಣ್ಣಿಮೆ ಚಂದ್ರನಿಗೆ ಚಂದ್ರಗ್ರಹಣ ಬಂದಂತೆ ಕಾಡುತ್ತಿತ್ತು ಅನೇಕ ಸಮಸ್ಯೆಗಳು. ಅದೊಮ್ಮೆ ಪಾಂಡು ಪುತ್ರರು ಸ್ವಯಂವರಕ್ಕೆ ತೆರಳುತ್ತಾರೆ. ಅದು ಕುಂತಿಯ ಅಪ್ಪಣೆಯ ಮೇರೆಗೆ ಪಾಂಡವರು ಸ್ವಯಂವರವನ್ನು ಗೆದ್ದು ಬರುತ್ತಾರೆ ಕೂಡ. ಆ ಸಮಯಕ್ಕೆ ಸರಿಯಾಗಿ ಕುಂತಿ ಜಪವೊಂದಕ್ಕೆ ಕುಳಿತಿರುತ್ತಾಳೆ. ಪಾಂಡವರು ಕುಂತಿ ಮಾತೆಯನ್ನು ಕರೆದು, ನಾವು ಸ್ವಯಂವರದಲ್ಲಿ ಹೆಣ್ಣೊಂದನ್ನು ಗೆದ್ದು ತಂದಿದ್ದೇವೆ ಎಂದು ಹೇಳುತ್ತಾರೆ. ಆದರೆ ಪುತ್ರರ ಕಡೆಗೆ ತಿರುಗಿಯೂ ನೋಡದ ಕುಂತಿ ಹೆಣ್ಣನ್ನು ಹಣ್ಣೆಂದು ತಿಳಿದ ರೀತಿ ನೀವೈವರು ಹಂಚಿಕೊಳ್ಳಿ ಎಂದು ಹೇಳುತ್ತಾಳೆ. ಸ್ವಯಂವರಕ್ಕೆ ತೆರಳಿದ ಪುತ್ರರು ಹೆಣ್ಣನ್ನೇ ಗೆದ್ದು ತರಬೇಕೇ ಹೊರತು ಹಣ್ಣನ್ನಲ್ಲ. ಇದನ್ನು ತಿಳಿದ ಕುಂತಿ ತನ್ನ ಮಕ್ಕಳು ಅದು ಯಾವುದೇ ಕಾರಣಕ್ಕೂ ಬೇರೆಯಾಗಬಾರದು, ಅವರ ಒಗ್ಗಟ್ಟು ಎಂದಿಗೂ ಒಂದಾಗಿರಬೇಕು. ಆ ಕಾರಣಕ್ಕಾಗಿ ಮುಂದಾಲೋಚನೆ ಮಾಡಿ 5 ಪುತ್ರರಿಗೆ ದ್ರೌಪದಿಯನ್ನು ಹಂಚಿದ್ದಾಳೋ ಎಂದು ನಮಗಣಿಸುವುದರಲ್ಲಿ ತಪ್ಪೇನಿಲ್ಲ. ಹಾಗೆಯೇ ಮುಂದೆ ತನ್ನ ಪುತ್ರ ವಧುವಿನ ಮಾನಾಹರಣದಲ್ಲಿ ನಿಶಕ್ತಳಾಗುತ್ತಾಳೆ ಕುಂತಿ. 12 ವರುಷದ ವನವಾಸದಲ್ಲಿ ಪಾಂಡವರ ಮಾರ್ಗದರ್ಶಿಯಾಗಿ ನಿಲ್ಲುತ್ತಾಳೆ ಈ ಕುಂತಿ ಮಾತ. ಕುರುಕ್ಷೇತ್ರದ ಯುದ್ಧದಲ್ಲಿ ಶ್ರೀಕೃಷ್ಣನ ಆಜ್ಞೆಯಂತೆ ಕರ್ಣನಿಗೆ ಜನ್ಮ ರಹಸ್ಯವನ್ನು ತಿಳಿಸಿ ಪಾಂಡುಪುತ್ರರ ಪರವಾಗಿ ನಿಂತು ಕೃಷ್ಣನ ಸಲಹೆಯಂತೆ ಹಸ್ತಿನಾಪುರದಲ್ಲಿ ಪುತ್ರ ಧರ್ಮರಾಯನ ಆಳ್ವಿಕೆಯಲ್ಲಿ ರಾಜಮಾತೆಯಾಗುತ್ತಾಳೆ ಹಸ್ತಿನಾಪುರಕ್ಕೆ. ಕುಂತಿಯ ಅದೆಷ್ಟೋ ತ್ಯಾಗಮಯಿ ಹಾಗೂ ಸಮಾಧಾನಕರ ತೀರ್ಮಾನಗಳು ಕುರುಕ್ಷೇತ್ರದ ಯುದ್ಧದ ತೀವ್ರತೆಯನ್ನು ಮತ್ತಷ್ಟು ಕಡಿಮೆಯಾಗಿದೆ ಎಂದರೆ ತಪ್ಪಾಗಲಾರದು. ಗೆಳೆಯರೇ, ಇದು ಕುಂತಿ ಮಾತೆಯ ಸಣ್ಣ ಪರಿಚಯ. ಮಹಾಭಾರತದ ಮತ್ತೊಂದು ಕಥಾ ಸಂಚಿಕೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗುವ ಎನ್ನುತ್ತಾ ಅಲ್ಲಿಯವರೆಗೆ ಮನದುಂಬಿದ ವಂದನೆಗಳು. ಇದು ನಂಬಿಕೆಯ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೆಯದಿರಿ ಗೆಳೆಯರೇ.